Devare Gathi, ಪ್ರತಿ ಜೀವಾತ್ಮದಲ್ಲಿ ಪರಮಾತ್ಮ. ನನ್ನ ಹೆಸರು ಬಾಲಚಂದ್ರ ಗುರುಸ್ವಾಮಿ ಅಂತ ಹೇಳಿ 35 ವರ್ಷದಿಂದ sabarimala yatra ಮಾಡ್ತಾ ಇದೀವಿ. ನಮ್ದು VC Narayana Swamy Ayyappa group circle Maramma ದೇವಸ್ಥಾನ. ಸ್ವಾಮಿ ಶರಣು. ಸಾಮಾನ್ಯವಾಗಿ ಪೂಜೆ ಮಾಡ್ಬೇಕಾದ್ರೆ ಮುಂಚೆ ನಾವು ಮೊದಲನೇದಾಗಿ ಪ್ರಾರ್ಥನೆ ಮಾಡಿದ್ರೆ ಭಗವಂತನ ಕರಿಬೇಕಂತ. ಅಂದ್ರೆ ನಾವು ಏನು ಶರಣಘೋಷ ಅಂತ ಏನು ಕರಿತೀವಿ, ಅದು ಸಹ 108 ಶರಣಘೋಷನೇ ಇರೋದು. 108 ನಾವು ಅಷ್ಟೋತ್ತರ ನಾವು ಏನು ಕರಿತೀವಿ ಅದು ಸಹ 108 ಇರೋದು. ಈ ಶರಣಘೋಷ ಕರಿಬೇಕಾದ್ರೆ ಭಗವಂತನ ಹರಿಹರ ಪುತ್ರ ಅಂತ ಮೊದಲಾಗಿ ಹೇಳ್ತೀವಿ. ಅಂದ್ರೆ ಹರಿ ಮತ್ತು ಹರ ಇವರಿಬ್ಬರ ಸಮ್ಮಿಲನದ ಉದ್ಭವವಾದವನೇ ಈ ಅಂದ್ರೆ ಅಯ್ಯಪ್ಪ. ಸೊ ಹಾಗಾಗಿ ಹರಿಹರ ಪುತ್ರನ ಕರಿತೀವಿ. ಅದಾದ ನಂತರದಲ್ಲಿ ಅವನಿಗೆ ನಾನಾ ನಾಮಗಳಿದಾವೆ. ಏನಂತ ಕರಿತೀವಿ? ಹರಿಹರ ಪುತ್ರನೇ, ಮೋಹಿನಿ ಸುತನೇ, ಕನ್ನಂಬಲ ವಾಸನೆ, ಕನ್ನಂಬಲ ವಾಸನೆ, ಕರಿಮಲ ವಾಸನೆ, ಅನ್ನದಾನ ಪ್ರಭುವೇ, ಕಲಿಯುಗ ದೈವನೇ, ಕಣ್ಕಂಡ ದೈವನೇ, ಇವನ್ನೆಲ್ಲವೂ ಭಗವಂತನಿಗೆ ಸೇರಿದಂಥ ವಸ್ತು. ಅವೆಲ್ಲ ಕರಿತಾ ಇರ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ನಾವೀಗ ಶರಣಘೋಷ ಕೂಡುವ ಉದ್ದೇಶನೇ ಅಂದ್ರೆ ನಮ್ಮ ಮನಸ್ಸಿನ ಆ ಕಡೆ ಈ ಕಡೆ ಹರಿಬೋಡ ಅಂದ್ರೆ ಬಿಡದೇನೆ ಭಗವಂತನ ಏಕಾಗ್ರತೆ ತರಬೇಕಂದ್ರೆ, ಮನಸ್ಸಿನ ಏಕಾಗ್ರತೆಗೆ ಬಂದಂದ್ರೆ ಆ ಮನುಷ್ಯ ಜೀವನದಲ್ಲಿ ಯಾವುದೋ ರೂಪದಲ್ಲಿ ಮುಂದೆ ಬರುವಂತ ಸಾಧ್ಯತೆಗಳಿರ್ತವೆ. ಹಾಗಾಗಿ ಭಗವಂತನ 108 ನಾಮಸ್ಮರಣೆಗಳು ಮಾಡ್ಬೇಕಾದ್ರೆ ಭಗವಂತನ ನಾಮಸ್ಮರಣೆ ಸ್ಟಾರ್ಟ್ ಮಾಡ್ತೀವಿ. ಏನಂತ? ಸ್ವಾಮಿಯೇ ಶರಣಪ್ಪ. ಫಸ್ಟ್ ಕರೆಯೋದು ಸ್ವಾಮಿಯೇ ಶರಣಪ್ಪ, ಸ್ವಾಮಿಯೇ ಶರಣಪ್ಪ. ಈ ರೀತಿಯಲ್ಲಿ ಕರೆದ್ಬಿಟ್ಟು 108 ಹೇಳ್ಬಿಟ್ಟು ಪ್ರತಿಯೊಂದು ಕರಿತಾ ಹೋಗ್ತೀವಿ. ಏನು ಇಲ್ಲಿಂದ ನಾವು ಈ ನಾವು ಫಾರ್ ಎಕ್ಸಾಂಪಲ್ ಅಂದ್ರೆ ಉದಾಹರಣೆಗೆ ನಾವು ಬೆಂಗಳೂರಲ್ಲಿ ಹೋದ್ವಿ. ಬೆಂಗಳೂರಿಂದ ನಮ್ಮ ಮನಸ್ಸಿನ ಶಬರಿಮಲೆವರೆಗೂ ಕರ್ಕೊಂಡು ಹೋಗ್ಬೇಕು. ಆ ರೂಪಕ್ಕೆ ಕರ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಶರಣಘೋಷ ಹೋಗ್ಬೇಕು. ಶರಣಘೋಷ ಯಾವ ತರ ಹೋಗ್ಬೇಕು? ನಾವು ಇಲ್ಲಿಂದನೇ ಪ್ರಾರಂಭ ಮಾಡಬೇಕು. ಇಲ್ಲಿಂದ ಪ್ರಾರಂಭ ಮಾಡಿ ಏನ್ ನಿಲ್ಲಿಸ್ಬೇಕು? ಜ್ಯೋತಿ ಕಾಣೋವರೆಗೂ ನಾವು ಕರ್ಕೊಂಡು ಹೋಗ್ಬೇಕು. ಇದು 108, 1000 ಎಷ್ಟಾರ ಆಗ್ಬೋದು, ಹೇಳಲಿಕ್ಕಾಗಲ್ಲ. ನಿಮ್ಮ ಮನಸ್ಸಿಗೆ ಬಂದಂತ ಒಟ್ಟು ಭಗವಂತನ ಒಂದು ಕೂಗು ಇರ್ಬೇಕು, ಅದ್ರೊಳಗೆ ಭಗವಂತನ ಒಂದು ಆರಾಧನೆ ಇರ್ಬೇಕು, ಭಗವಂತನ ಒಂದು ನಾಮಸ್ಮರಣೆ ಇರ್ಬೇಕು. ಸೊ ಈ ರೀತಿಯಲ್ಲಿ ನಾವು ಭಗವಂತನ ಕರ್ಕೊಂಡು ಹೋಗ್ತಾ ಇರ್ತೀವಿ. ಹಾಗಾಗಿ ಭಗವಂತನಿಗೆ ಏಕಾಗ್ರತೆ ನಾವು ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗಲ್ಲ. ಭಗವಂತನ ಒಂದು ಅವನ ಒಳಗಡೆ ಲೀನ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಹಾಗಾಗಿ 108 ಶರಣ ಕೂಗುವ ಉದ್ದೇಶನೇ ಆ ಒಂದು ಉದ್ದೇಶ. ನಾವು ಈಗ ನಾವಿಲ್ಲಿ ಈಗ ನಾನಿಲ್ಲಿ ಕೂತಿರೋ ಜಾಗ ಇವತ್ತು ಏನು ಸರ್ಕಲ್ ಮಾರಮ್ಮ ದೇವಸ್ಥಾನ ಅಂದ್ರೆ ಬೆಂಗಳೂರಿನ 18ನೇ ಕ್ರಾಸಲ್ಲಿ ಇರೋಂಥದ್ದು ಸರ್ಕಲ್ ಮಾರಮ್ಮ ದೇವಸ್ಥಾನ ಅಂತ. ಈ ದೇವಸ್ಥಾನದಿಂದ ನಾವು ಪ್ರಾರಂಭ ಮಾಡಿದ್ರೆ ಯಾವ ರೂಪದಲ್ಲಿ ಹೋಗ್ತೀವಿ? ಬಸ್ಸಲ್ಲಿ ಹೋಗ್ಬೋದು, ಟ್ರೈನಲ್ಲಿ ಹೋಗ್ಬೋದು, ಫ್ಲೈಟಲ್ಲಿ, ಯಾವ ರೂಪದಲ್ಲಿ ಬೇಕಾದ್ರೂ ಹೋಗ್ಬೋದು. ಆದರೆ ಏನ್ ಶರಣ ಕೂಗತ್ತಿಗೆ ಏನ್ ಮಾಡ್ತೀವಿ? ಸರ್ಕಲ್ ಮಾರಮ್ಮ ತಾಯಿ ಏಂತ ಕರಿತೀವಿ. ಅದಾದ್ಮೇಲೆ ನೆಕ್ಸ್ಟ್ ಯಾವ ದೇವಸ್ಥಾನ ಸಿಗ್ಬೋದು, ಮುಂದೆ ಹೋಗತ್ತೆ ಗುರುವಾಯೂರ್ ಸಿಗ್ಬೋದು, ಅಥವಾ ಭವಾನಿ ಸಿಗ್ಬೋದು, ಗುರುವಾಯೂರ್ ಸಿಗ್ಬೋದು. ಗುರುವಾಯೂರ್ ಅಂದ್ರೆ ಗುರುವಾಯೂರಪ್ಪ ಅಂದ್ರೆ ಕೃಷ್ಣನ ಕರಿಬೋದು. ಕೃಷ್ಣ ಹತ್ತಿದಂಗೆ ನೆಕ್ಸ್ಟ್ ಎರಿಮೇಲೆ ಹೋಗ್ಬೋದು. ಎರಿಮೇಲೆ ಎಲ್ಲಾರು ಇದೆ ಧರ್ಮಶಾಸ್ತ್ರ ಅಂತ ಇರ್ಬೋದು. ಆಮೇಲೆ ಅವನ ಜೊತೆ ಯಾರಿರ್ಬೋದು, ವಾವರ್ ಸ್ವಾಮಿ ಅಂತ ಇರ್ಬೋದು. ಅದಾದ ನಂತರವೇ ಪೇರೂರು ತೋಡು ಅಂತ ಬಿಟ್ಟು ಕರಿತೀವಿ. ಪೇರೂರು ತೋಡು ಮುಖಾಂತರ ಹೋಗ್ತೀವಿ. ಅದಾದ ನಂತರ ಅಳದಾ ನದಿ ಸಿಗುತ್ತೆ, ಅಲ್ಲಿ ಸ್ನಾನ ಮಾಡ್ಬೋದು. ಅಲ್ಲಿಂದ ಕಲ್ಲಿನ ಕೊಂಡ್ರೆ ಅಂತ ಒಂದು ಪ್ಲೇಸ್ ಸಿಗುತ್ತೆ. ಅಲ್ಲಿಂದ ಒಂದು ಕಲ್ಲು ತಗೊಂಡೋಗ್ಬಿಟ್ಟು ಗುಡ್ಡದ ಮೇಲೆ ಹಾಕಿ, ಗುಡ್ಡ ಅಂದ್ರೆ ನೀನು ಕೆಳಗೆ ಅಲ್ಲೇ ಇರು, ನೀನು ಎತ್ತರ ಆಗ್ಬೇಡಪ್ಪ, ನನಗೆ ಹತ್ತಕ್ಕೆ ಸಾಧ್ಯ ಇಲ್ಲ ಅಂತ ಬಿಟ್ಟು ಆ ಕಲ್ಲಿಡ ಕೊಡ್ತೀವಿ. ಅದಾದ ಮೇಲೆ ಇಂಜಿಪರ ಕೋಟೆ ಅಂತ ಬರುತ್ತೆ. ಅದಾದ ಮೇಲೆ ಕಾಳಿಕಟ್ಟಿ ಆಶ್ರಮ ಅಂದ್ರೆ ಕಾಳಿನ ಕಟ್ಟಿ ಅಲ್ಲಿ ಇದು ಮಾಡಿದಂತ ಮರ್ದನ ಮಾಡಿದಂತ ಸ್ಥಳ ಅದು. ಸೊ ಆ ಕಾಳಿಕಟ್ಟಿ ಆಶ್ರಮ ಅಂತೀವಿ.
ಆದ್ಮೇಲೆ ನೀಲಿಮಲೆ ಅಂದ್ರೆ ಕರಿಮಲೆ ಅಂತ ಕರಿತೀವಿ. ಆ ಕರಿಮಲೆ ಆದ್ಮೇಲೆ ಈಶನ ಒಂದು ಸನ್ನಿಧಾನ ಇದೆ ಅಲ್ಲಿ. ಅಲ್ಲಿ ಅಂದ್ರೆ ಚಿಕ್ಕದಾಗಿದೆ, ಅದು ಕರಿಮಲೆ ಮುಗಿಲಿ ಅಂತ ಕರಿತೀವಿ. ಅದಾದ್ಮೇಲೆ ಕರಿಮಲೆ ಎರಕಮ್ ಅಂತ ಕರಿತೀವಿ. ಅದಾದ್ಮೇಲೆ ಸಿರಿಯಾನೆ ಒಟ್ಟೆಮ್ ಅಂತ ಕರಿತೀವಿ, ಪೆರಿಯಾನೆ ಒಟ್ಟೆಮ್ ಅಂತ ಕರಿತೀವಿ, ಪಂಪಾ ಕ್ಷೇತ್ರ ಅಂತ ಕರಿತೀವಿ. ತ್ರಿವೇಣಿ ಸಂಗಮ ಅಂದ್ರೆ ಮೂರು ನದಿಗಳ ಸಂಗಮವೇ ತ್ರಿವೇಣಿ ಸಂಗಮ, ಅಂದ್ರೆ ಅಲ್ಲಿ ಪಂಪಾ ನದಿ ಇರೋಂಥದ್ದು. ಅದಾದ್ಮೇಲೆ ಪಂಪಾ ಮಹಾಗಣಪತಿ ಕರಿತೀವಿ. ಅಂದ್ರೆ ಬೆಟ್ಟ ಹತ್ಬೇಕಾದ್ರೆ ಭಗವಂತ ವಿಘ್ನೇಶ್ವರನೇ ನಮ್ಮ ಕಷ್ಟಗಳು ಇಲ್ಲಿವರೆಗೆ ಬಂದಿದ್ವಿ, ಇವನ್ನೆಲ್ಲ ಕಳಿಸ್ಬಿಡಪ್ಪ ಅಂತ ಹೇಳ್ಬಿಟ್ಟು ಭಗವಂತನ ಒಂದು ಸನ್ನಿಧಾನದಲ್ಲಿ ಅಂದ್ರೆ ಇವನ್ನ ಯಾರು ವಿಘ್ನೇಶ್ವರನ ಆರಾಧನೆ ಮಾಡ್ತೀವಿ. ಅದಾದ ನಂತರ ಶ್ರೀರಾಮ ಅಲ್ಲಿದ್ದಾರೆ, ಆಂಜನೇಯ ಶಕ್ತಿ ಬೇಕು, ಹಾಗಾಗಿ ಆಂಜನೇಯನ ದರ್ಶನ ಮಾಡ್ತೀವಿ. ಅದಾದ ನಂತರ ನೀಲಿಮಲೆ ಹತ್ತೀವಿ. ನೀಲಿಮಲೆ ಆದ್ಮೇಲೆ ಅಪ್ಪಾಚಿ ಮೇಡ್ ಬರುತ್ತೆ, ಆಮೇಲೆ ಉಪ್ಪಾಚಿ ಕುಳಿ ಬರುತ್ತೆ, ಅದಾದ್ಮೇಲೆ ಶಬರಿ ಪೀಠ ಬರುತ್ತೆ, ಅದಾದ ನಂತರ ಶರಂಗುತ್ತಿ ಬರುತ್ತೆ, ಅದಾದ ನಂತರನೇ ಸ್ವಾಮಿ ಸನ್ನಿಧಾನ. ಸ್ವಾಮಿ ಸನ್ನಿಧಾನದಲ್ಲಿ ಏನಿದೆ? ಹೋಮಕುಂಡ ಇದೆ, ಭಸ್ಮಕುಳ ಇದೆ, ಭೂತ ಗಣಗಳಿದ್ದಾವೆ, ಮಾಳಿಗ ಪುರತಮ್ಮ ಇದ್ದಾರೆ. ಅದಾದ ನಂತರದಲ್ಲಿ ವಾಬರ್ ಸ್ವಾಮಿಯ ಒಂದು ದರ್ಗಾ ಇದೆ. ಅದಾದ ನಂತರ ಕುಚ್ಚುಕುರ್ತ ಸ್ವಾಮಿ ಇದ್ದಾನೆ, ಕರ್ಪಣ್ಣ ಸ್ವಾಮಿ ಇದ್ದಾರೆ. ಅದಾದ ಮೇಲೆ 18 ಮೆಟ್ಲಿದ್ದಾವೆ. 18 ಮೆಟ್ಲು ಆದ ನಂತರದಲ್ಲಿ ಭಗವಂತನ ಸನ್ನಿಧಾನ ಕಾಣ್ತೀವಿ. ಆವಾಗ ನಮ್ಮ ಇದೇ ಬೇಕಾಗ್ತದೆ. ನೈಯಾಭಿಷೇಕ ಪ್ರಿಯನೇ ಅಂತ ಕರಿತೀವಿ, ಹಾಲಭಿಷೇಕ ಪ್ರಿಯನೇ ಅಂತ ಕರಿತೀವಿ, ಜೇನಾಭಿಷೇಕ ಪ್ರಿಯನೇ ಕರಿತೀವಿ, ಕರ್ಪೂರದ ಹಾರತಿ ಪ್ರಿಯನೇ ಅಂತ ಕರಿತೀವಿ, ಅನ್ನದಾನ ಪ್ರಭುವೇ ಅಂತ ಕರಿತೀವಿ, ಕಲಿಯುಗ ದೈವ ಅಂತ ಕರಿತೀವಿ, ಕಣ್ ಕಂಡ ದೈವ ಅಂತ ಕಾಣ್ತೀವಿ. ಯಾಕಂದ್ರೆ ಕಣ್ಣಿಗೆ ಪ್ರತ್ಯಕ್ಷ ಕಾಣ್ತಾರವನೇ ಕಣ್ ಕಂಡ ದೈವ ಅಂತ ಕರಿತೀವಿ. ಸೊ ಈ ನಾನಾ ರೂಪದಲ್ಲಿ ಅವನು ಭಗವಂತನ ಆರಾಧನೆ ಮಾಡ್ಕೊಂಡು ಭಗವಂತನ ಸನ್ನಿಧಾನಕ್ಕೆ ಹೋಗ್ತೀವಿ. ಅದಾದ್ಮೇಲೆ ಭೂತ ಗಣಗಳನ್ನು ಕರಿತೀವಿ, ಮಾಳಿಗ ಪುರತಮ್ಮನ ಕರಿತೀವಿ. ಕೊನೆಯದಾಗಿ ಅಂದ್ರೆ ಕಾಂತಮಲ ವಾಸನೆ ಅಂತ ಕರಿತೀವಿ, ನೀಲಿಮಲೆ ವಾಸನೆ ಕರಿತೀವಿ. ಐದು ಮಲೆ ವಾಸನೆ ಅಂದ್ರೆ ಐದು ಮಲೆಗಳಿದಾವೆ. ಮಲೆ ಅಂದ್ರೆ ಪರ್ವತಗಳು, ಪರ್ವತ ಮಧ್ಯದಲ್ಲಿ ಇರುವಂತ ಭಗವಂತನೇ ಅಂತ ಕರಿತೀವಿ. ಕೊನೆಯದಾಗಿ ಮಕರ ಜ್ಯೋತಿ ಅಂತ ಕರಿತೀವಿ. ಅಲ್ಲಿಗೆ ನಮ್ಮ ಸಮಾಪ್ತಿ ಆಗುತ್ತೆ. ಇದು ಭಗವಂತನ ನಾಮಸ್ಮರಣೆ ಮಾಡ್ಕೊಂಡು ಬರುವಂಥದ್ದು. ಇದನ್ನು ನಾವು ಭಗವಂತನಲ್ಲಿ ನಾವು ಕರೀತಾರಂತ ಒಂದು ಪದ್ಧತಿ ಇದೆ. ಇದಾದ ನಂತರದಲ್ಲಿ ಪೂಜೆ. ಪೂಜೆ ಕೂರ್ಬೇಕಾದ್ರೆ ಮುಂಚೆ ಭಗವಂತನ ಆಹ್ವಾನ ಮಾಡ್ತೀವಿ. ಮೊದಲನೇ ಗಣಪತಿಗೆ ಆಹ್ವಾನ ಮಾಡ್ತೀವಿ. ಏನಂತ? ಶುಕ್ಲಾಂಬರದಂ ವಿಷ್ಣು ಶಶಿವರ್ಣಂ ಭಗವ, ಈ ರೀತಿಯಲ್ಲಿ ನಾವು ಕರೆದ್ಬಿಟ್ಟು ಅವನಿಗೆ ಒಂದು ಪೀಠನ ಅಲಂಕಾರ ಮಾಡ್ತೀವಿ. ಅದಾದ ನಂತರದಲ್ಲಿ ಮುರುಗನಿಗೆ ಕರಿತೀವಿ. ಹೇ ಸ್ವಾಮಿನಾಥ ಕರುಣಾಕರ ದೀನಬಂಧು ಪಾರ್ವತೀಶ ಮುಖ ಪಂಕಜ ಪದ್ಮಬಂಧು ಶ್ರೀಶಾದ ಪದ್ಮ. ಸೊ ಈ ಅವನ ಆಹ್ವಾನ ಮಾಡ್ತೀವಿ. ಅದಾದ ಮೇಲೆ ಹರಿಹರ ಪುತ್ರ ಅಂದ್ರೆ ಹರಿಹರ ಪುತ್ರ ಪುತ್ರ ಲಾಭಾಯ ಶತ್ರುನಾಶಾಯ ಮತಗಜ ವಾಹನಾಯ ಸಾತ್ವಭ್ಯಂ ನಮೋ ನಮಃ ಶಿಂ ಶಿಂ ಶಿರಾಯ ಬಲಾಯ ದುಂ ದುಂ ಗಟ್ ಸ್ವಾಹ ಭೂತಾಧಿಪತಿ ವಿದ್ಮಹೇ ಬಹುಪುತ್ರಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಸೊ ಈ ತರದಲ್ಲಿ ಆಹ್ವಾನ ಮಾಡ್ತೀವಿ ಭಗವಂತನ. ಅದಾದ್ಮೇಲೆ ಈಶ್ವರನ ಮಾಡ್ತೀವಿ, ಓಂ ನಮ ಶಿವಾಯ ಶಿವಾಯ ವಾಯ ನಮಃ ಅಂತ ಬಿಟ್ಟು ಅವನು ಆಹ್ವಾನ. ಅದಾದ್ಮೇಲೆ ತಾಯಿ ಆಹ್ವಾನ ಮಾಡ್ತೀವಿ. ಅಂದ್ರೆ ಸರ್ವಮಂಗಳ ಮಾಂಗಲ್ಯ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಇಷ್ಟ ದೇವತಾಭ್ಯ ನಮಃ. ಅಂದ್ರೆ ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ಶಕ್ತಿ ರೂಪೇಣ ಸಂಸ್ಥಿತ. ಅಂದ್ರೆ ಶಕ್ತಿ ಮುಖಾಂತರವಾಗಿ ಬಾ ತಾಯಿ ನಮ್ಮನ್ನೆಲ್ಲ ಅಂದ್ರೆ ನಮ್ಮನ್ನೆಲ್ಲ ಹರಿಸುವಂತ ಹೇಳಿ ಅವನ್ನ ಆವಾಹನ ಮಾಡ್ಕೊಂಡು ಪೂಜೆನ ಪ್ರಾರಂಭ ಮಾಡ್ತೀವಿ. ಅದಾದ ಭಗವಂತನ ಈ ಗಣೇಶನ ಅಷ್ಟೋತ್ತರ ಮಾಡ್ತೀವಿ. ಅದಾದ ಮೇಲೆ ಸುಬ್ರಹ್ಮಣ್ಯ ಅಷ್ಟೋತ್ತರ ಆಗುತ್ತೇವೆ. ಅದಾದ ನಂತರ ಅಯ್ಯಪ್ಪನಿಗೆ ಅಷ್ಟೋತ್ತರ ಮತ್ತು ಸಹಸ್ರನಾಮಗಳು ಮಾಡ್ತೀವಿ. ಸಹಸ್ರನಾಮದಲ್ಲಿ ಆ ಥರ ಒಂದು 1008 ನಾಮಗಳನ್ನು ಮಾಡಿ ಸ್ಮರಣೆ ಮಾಡ್ತೀವಿ, ಅಷ್ಟೋತ್ತರ ಮಾಡ್ತಿದ್ದೀವಿ. ಅದಾದ ನಂತರ ಈ ಈಶ್ವರನಿಗೆ ಅಷ್ಟೋತ್ತರ ಇರುತ್ತೆ. ಅಂದ್ರೆ ಈಶ್ವರನಿಗೆ ವಿಭೂತಿಯೊಳಗೆ ಅಷ್ಟೋತ್ತರ ಮಾಡ್ತೀವಿ, ಅಂದ್ರೆ ವಿಭೂತಿಯ ಮುಖಾಂತರವಾಗಿ ಅಷ್ಟೋತ್ತರ ಮಾಡ್ತೀವಿ. ಭಗವಂತನಿಗೆ ಪುಷ್ಪ ಮುಖಾಂತರ ಅಷ್ಟೋತ್ತರ ಮಾಡ್ತೀವಿ. ತಾಯಿಗೆ ಕುಂಕುಮ ಪ್ರಿಯಾಗಿರಿಂದ ತಾಯಿಗೆ ಕುಂಕುಮ ಅಲಂಕಾರ ಮಾಡ್ತೀವಿ. ಸೊ ಈ ಮುಖಾಂತರವಾಗಿ ಪೂಜೆಗಳ ವಹನ ಮಾಡಿ ಭಗವಂತನಿಗೆ ಪೂಜೆ ಮಾಡ್ತೀವಿ. ಸ್ವಾಮಿ ಶರಣ.